ಮಗಾರೆ ಪಕ್ಕ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗೆ ಅಂತ ಹೇಳಿ.
ಹಾ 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 ಏನ್ ಮಾಡ್ತಾರ?
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ.
ಹಾ ಗೊತ್ತಾಗೈತೆ ನೋಡ, ಗೊತ್ತ.
ಆ ಓಹೋ, ಇನ್ನ ಲಗ್ನ ಆದಂಗೆ ಕಾಣಂಗಿಲ್ಲ. ಮಂದಿ ಹೊಲ ಅಂತ ಯಾವಾಗ ತಿಳ್ಕೊಂಡ್ರಿ ನೋಡಿ ಅವಾಗ ಅನ್ಕೊಂಡ್ಬಿಟ್ಟೇನ. ಉಪ್ಪು ಉಂಡ ಶರೀರ ಗಪ್ಪು ಕೊಂಡ್ರು ಗುಡಂಗಿಲ್ಲ ಅದು.
ಹಂಗೆ ಹಂಗ
ಹಣಿಗೆ ಹಾಕ್ಲಕ್ ಹಚ್ಚತತಿ ಬಿಡ. ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ ಆಯ್ತು.
ಕಾರ್ಮಿಕ
ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ ಕಾರಣ?
ಏನ ಕಾರಣ
ಅವ ಪಾಪ ಬೆಟ್ಟ ಮಾಡೋದಿತ್ತ ಯೋಗ ಸಾಧನ.
ಯೋಗ ಸಾಧನ
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅವಂಗ ಪಾಪ ಅಲ್ಲೇ.
ದೋಷಲೇನ ಪಾಪಲೇನ
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ? ಏ ಪರರ ಹತ್ಯೆ ಮಾಡೋದಾತಗ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತಿ ಹೌದೇನಾ?
ಅತೆ ಮಾಡುವಾತ ಪಾಪಲೇನ ಲೋಕನಾಥ ಮಾಡೋ ಗ್ರತ ರೀತಿ ಹೌದೇನ ಜಾತಿ ಹೌದೇನ.
ತಮ್ಮ ಇನ್ನೊಂದು ಮಾತು ಹೇಳ್ಯಾರಿ, ರಾಮನ ಸುದ್ದಿ ಕುಂಟ್ಯಾಡ್ಸ್ಕೋತ ಕುಂಟ್ಯಾಡ್ಸ್ಕೋತ ಅಂದಾನ ಲೆಕ್ಕಿಗೆ.
ಹಾ ಏನಂತ ಹೇಳ್ತಾರು? ಹಾ ತಂದಾನ್ರಲ್ಲ.
ತಮ್ಮ ರಾಮನಕಿತ್ತ ಸೀತಾ ಎಷ್ಟು ದೊಡ್ಡಕ್ಕಿದಾಳತ್ತ ಬರೆದಿಟ್ಟ ರಾಮಾಯಣಿ ಒಳಗ.
ಹಾ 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 ಎಟ್ಟು ಬರ್ದಾರ್ರಿ?
ಚಾರ್ ಲಾಖ ಬಾರ ಹಜಾರ್ ವರ್ಷ ರಾಮನಕಿತ್ತ ಸೀತಾ ದೊಡ್ಡಕ್ಕಿದಾಳತ್ತ ಬರೆದಿಟ್ಟಾರು.
ಹಾ ಬರ್ದಿಟ್ಟಾರು.
ಯಾನ ನಿನಕಿ ಅವ್ರು ಮಳ್ಳದಾರೋ ಅವ್ರಕಿ ನೀ ಮಳ್ಳದಿಯೋ?
ಹಾ ಯಾಕ?
ರಾಮನಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳತ್ತ ಬರೆದಿಟ್ಟಾರ.
ಹಾ ಹೌದ್ ಹೌದ್ರಿ.
ಬಲರಾಮನ ಹೆಂಡತಿ ಬಲರಾಮನ ಕಿತ್ತನು ಆರು ವರ್ಷ ದೊಡ್ಡಕ್ಕಿದಾಳತ್ತ ಬರೆದಿಟ್ಟಾರು.
ಏನಾಗ್ಯದ? ಹಾ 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 ಬರ್ದಿಟ್ಟಾರು.
ಇವನ ದಗದ ಬ್ಯಾರೆ ನಡ್ದದ್ರಿ.
ಇವನ್ದಾಗದ ಹೆಂಗ?
ಇವನ್ ದಗದ ಹೇಳಿದ ತಮ್ಮ, ನಿರಾಕಾರ ಅಂದ್ರ ಪರಮಾತ್ಮ ಅಂದ್ರ ನಿರಾಕಾರ ಇದ್ದಂಗ.
ಏನ್ ಹೇಳ್ದ? ಹಾ ಹಾ ಹೇಳತಾನು.
ನಿರಾಕಾರ ಅಂದ್ರ ಇದ್ರ ಅರ್ಥ ಏನ?
ಹೆಂಗ?
ನಿರಾಕಾರ ಅಂದ್ರ ಎದಕ್ಕ ಅಂದಾರ?
ಹಾ ಹಾ
ಪರಮಾತ್ಮ ನಿರಾಕಾರದ ನಂದಿ.
ಹಾ ಹೇಳತಾನ.
ತಮ್ಮ ಹೊತ್ತು ಹೊಂಟ ಹೊತ್ತು ಮುಣುಗ್ಲಾಕ ಬೈತು.
ಹಾ ಹಾ ಏನಾತು?
ಪರಮಾತ್ಮಗ ಕೈಯಿಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ ವಾದ ಮಾಡಿದಿ.
ಹಾ ವಾದ ಮಾಡ್ಯದಿ.
ಈಗ ಹೊಳ್ಳಿ ನಾಲ್ಕು ಗಂಟೆ ಆಗ್ಲಕ್ಕ ಬಂದತಿ.
ಹಾ ಹಾ
ಪರಮಾತ್ಮಗ ಹಣಿದಿಂದ ರುದ್ರ ಹುಟ್ಟ್ಯಾನು, ಮತ್ತ ಭುಜದಿಂದ ಒಬ್ಬ ತಯಾರಾದ, ಜ್ವಾಲದಿಂದ ಒಬ್ಬ ಹುಟ್ಟಿದ ಅಂತ ಹೇಳ್ತಿ.
ಹಾ ಹೇಳತಾನ. ಹಾ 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 ಹೇಳತಾನು.
ನಿನ್ನ ಎದರ್ಲೇರ ಬಡಿಲಿ, ಏಸು ಜೋಡರ್ರೆ ಬಡಿಲಿ. ನಿನ್ನ ವಾದ ಮಾಡಿದಿ ಕೈಯ ಕಾಲ ಇಲ್ಲ ಅಂತ ಹೇಳಿ.
ಹಾ ಯಾಕ ವಾದ ಮಾಡ್ಯಾನ್ರಲೆ?
ಈಗ ಬರ್ತಿ ಪರಮಾತ್ಮಗ ಮೈ ಐತಿ ಅಂತ ಹೇಳಿ ಬರ್ತಿ.
ಹಾ ಹಾ
ನೇಗಿರ ಹಾಡ್ಕಿ ಮಾಡ್ರಿ, ನೇಗ್ಲಿಕ್ಕಂದ್ರ ಬಿಕ್ಕಿ ಬೇಡ್ಕೊಂಡು ತಿನ್ನೋಗ್ರಿ, ಕಿಮ್ಮತ್ತು ಬರ್ತದ.
ಹಾ ಹಾ. ಹೌದೌದ್ರಿ.
ಕೀ ಕೆಲಸ ಮಾಡಬೇಡ್ರಿ ಇದನ್ನ.
ಹಾ ಹಾ.
ಇಟ್ಟೆಲ್ಲ ಹೇಳ್ದಿ.
ಹಾ, ಏನಾತು?
ಪರಮಾತ್ಮ ಅಂದ್ರ ನಿರಾಕಾರ ವಸ್ತು ಅದ ನಂದಿ.
ಹಾ, ಹೇಳತಾನ.
ನಿರಾಕಾರ ಅಂದ್ರೆ ಇದ್ರ ಅರ್ಥ ಏನು?
ಹಾ, ಬೇಕಲ್ಲ ಇದ್ರ ಅರ್ಥ.
ನಿರಾಕಾರ ಅದು ನಿನ್ನಲ್ಲಿ ಆಗಿಲ್ಲ, ನಿರಾಕಾರ ವಸ್ತು ನನ್ನಲ್ಲಿ ಆಗ್ಯದ, ನನ್ನಿಂದ ಆಗ್ಯದ.
ಹಾ ಹಾ. ಹಾ, ಹೆಂಗ?
ತಮ್ಮ, ಒಂದು ವರ್ಷದೊಳಗ ದಿವಸ ಎಟ್ಟದಾವು?
ಹಾ. ಹಾ, ಎಟ್ಟದಾವ್ರಿ?
ಮುನ್ನೂರ ಅರವತ್ತೈದು ದಿವಸದವು ಲಕ್ಷ್ಮಣ.
ಹಾ.
ಪಂಚಕರ್ಣಿ ತಿನ್ಕತಕ ರಾಮಾಯಣಿ ಮಹಾಭಾರತ ಆತು.
ಹೌದೌದ್ರಿ.
ಈಗ ಪಂಚಕರ್ಣಿ ಶರೀರ ಸೋದ ಮಾಡಿ ಕೊಡ್ಲಕ್ ಹತ್ತೆ ನಿನಗ.
ಹೌದ್ ಹೌದ.
ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸದವ.
ಹಾ, ಅದಾವ್ರಿ.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತು.
ಏನಾಗ್ತದ? ಒಂದ್ ಹನಿ ರಕ್ತ ತಯಾರಾತು.
ಅನ್ನ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ.
ಹಾ ಹಾ.
ನನ್ನ ಅನ್ನ ಉಂಡಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತು.
ಏನಾತು? ಒಂದ್ ಹನಿ ರಕ್ತ ತಯಾರಾತು.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಒಂದು ಹನಿ ರಕ್ತ ತಯಾರಾತು.
ಹೌದ್ ಹೌದ್ರಿ.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತು.
ಏನಾತು? ಒಂದ್ ಹನಿ ಬಿಂದು ತಯಾರಾತು.
ಅಂತ ಮುನ್ನೂರ ಅರವತ್ತೈದು ಹನಿ ಕರಿ ಬಿಂದು ಕರಗಿದಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಏನಾತ ಅವಾಗ? ಹೌದ್ ಹೌದ.
ಪಕ್ಕಾ ಪ್ರಾಯಕ್ಕೆ ಬಂದು ಕೂತಿ ತಾಯಿ ತಂದೆ ವಿಚಾರ ಮಾಡ್ಯಾರ,
ಏನು ವಿಚಾರ ಮಾಡ್ತಾರು?
ಮಗಾರೇ ಪಕ್ಕಾ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇಯದ ಮಗ ಕಾಗಾಳಿ ತರ್ತಾನ ಮನೆಗೆ ಅಂತ ಹೇಳಿ.
ಹಾ ಹಾ. ಹಾ ಹಾ. ಏನ್ ಮಾಡ್ತಾರ?
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ.
ಹಾ, ಗೊತ್ತಾಗೈತೆ ನೋಡ, ಗೊತ್ತ.
ಆ ಓಹೋ, ಇನ್ನ ಲಗ್ನ ಆದಂಗೆ ಕಾಣಂಗಿಲ್ಲ. ಮಂದಿ ಹೊಲ ಅಂತ ಯಾವಾಗ ತಿಳ್ಕೊಂಡ್ರಿ ನೋಡಿ, ಅವಾಗ ಅನ್ಕೊಂಡ್ಬಿಟ್ಟೇನ. ಉಪ್ಪು ಉಂಡ ಶರೀರ ಗಪ್ಪು ಕೊಂಡ್ರು ಬಿಡಂಗಿಲ್ಲ, ಅದು
ಹಂಗೆ ಹಂಗ.
ಹಣಿಗೆ ಹಾಕ್ಲಕ್ಕ ಹಚ್ಚತೈತಿ, ಬಿಡಂಗಿಲ್ಲ. ಅದೇನೋ ಕೈಲಿ ನೆಗಲಿಕ್ಕ ಜಾತ್ರೆಗ ಒಂದು ಗಜ ಕೂಗ್ರೆ ಹೊಡೆದು ಬಿಡುದು ನೋಡು. ಒಮ್ಮೆ ಏ ಹೋ ಅಂದ್ರೆ ಮುಗಿದು ಹೋತು.
ಹಾ
ಇರ್ಲಿ ಅದು, ಯಾಕಂದ್ರ ಅದು ಒಯ್ಯ ಮಾಡ್ಲಕತ್ತಮ್ಮ. ಇದು ನಾನೇನೋ ಹಂಗ ನಡಬಾರ್ಕ ಬಂದು ನಡಬಾರ್ಕ ಹೋಗೋ ಚೀಸ್ ಐತಿದು.
ಹಾ ಹಾ. ಹೌದೌದ್ರಿ.
ಹೆಂಗ ಇಪ್ಪತ್ತು ವರ್ಷಕ್ಕೆ ನಾನ್ಯಾ ಬರ್ತೈತಿ ತಮ್ಮ.
ಹೆಂಗ? ಹಾ, ಬರ್ತದ.
ಹೆಂಗ ಬರ್ತೈತಿ?
ಹೆಂಗ?
ಆ ಮನುಷ್ಯನ ಮೈಯಾಗ ಬಿಸಿ ರಕ್ತ ಕುದೀತಿರ್ತದ.
ಹೌದೌದ್ರಿ.
ಅವನಲ್ಲಿ ಏನು ಬಂದಿರ್ತೈತಿ?
ಏನ್ ಬಂದಿರ್ತದ?
ಜಗದಾಗ ನಾನ ದೊಡ್ಡ, ನನ್ನ ಮುಂದೆ ಜಗ ಜೀರೋ ಅಂತ ತಿರುಗುತ್ತಿರ್ತೈತಿ ಅದವಾಗ.
ಹಾ ಹಾ.
ಉದಾಹರಣೆ ಕೊಡ್ಬೇಕಂದ್ರ ಇಪ್ಪತ್ತು ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ, ಅದ ಎಪ್ಪತ್ತು ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ.
ಹಾ ಹಾ ಹಾ. ಹೆಂಗ ಆಗ್ತದ?
ಇಪ್ಪತ್ತು ವರ್ಷದವನ ಕೈಯನ ಗಾಡಿ ಹೆಂಗ ಮಾಡ್ತತಿ?
ಹೆಂಗ ಮಾಡ್ತದ?
ಹೋಗಬೇಕಾದ್ರ ಮೂರು ಹೊತ್ತ ಮೂರು ಮಣತಾ ಮಣಿತೈತಿ ಮನಿಗೆ ಹೋಗಿ ಮುಟ್ಟಬೇಕಾದ್ರ.
ಹಾ ಹಾ. ಹಾ ಹಾ, ಮೂರ್ ಮಣ್ತ ಮಣಿತದ.
ಕೆಳಗೊಮ್ಮೆ ಬೀಳತತಿ, ಮ್ಯಾಲೊಮ್ಮೆ ಏಳತತಿ. ಫ್ಯಾಷನ್ ಅದ್ಯಾರ ಮನಿದು?
ಹೌದೌದ್ರಿ. ಹಾ ಹಾ.
ಇದು ವಯ್ಯ.
ಹಾ ಹಾ.
ಅದ ಎಪ್ಪತ್ತು ವರ್ಷ ಅದೊಂದ.
ಹಾ, ಇವ್ ಹೆಂಗ ಹೊಡಿತಾನು?
ಇವಾಗದೇ ಹಾದಿ ದಂಡಿ ಹಿಡದು ನನಗೆ ಯಾರೇ ಗುದ್ದ್ಯಾರಪ್ಪ, ನಾನ ಹೋತನ ದಂಡಿ ಹಿಡದತ್ತಿರ್ತಾನ ಇವ.
ಇಂತೆ.
ಇಲ್ಲಿ ಬಂದತ್ ನೋಡಿ ಎಪ್ಪತ್ತು, ಹಿಂದೆ ಇಪ್ಪತ್ತ ಮುಂದೆ ಎಪ್ಪತ್ತ, ಬರೋಬರಿ ಆಗ್ಯದ.
ಹಾ ಹಾ
ಅದಕ್ಕೆ ತಮ್ಮ ಯಾಕೆ ಎಪ್ಪತ್ತು ವರ್ಷದವನ ಗಾಡಿ ಹಾದಿ ಹಿಡಿದು ಹೋಗ್ತಿರ್ತೈತಿ?
ಏನಾಗ್ತದ? ಹಾ ಯಾಕ?
ಇಪ್ಪತ್ತಕ್ಕೆ ನಾನೇ ಬಂದ ಎಪ್ಪತ್ತಕ್ಕೆ ಹೊಂಟೆದು ಹೋಗ್ತೈತಿ ಅದು.
ಹೌದ್ ಹೌದ್ರಿ.
ನನ್ನ ಯಾವ್ರೇ ಜೋಪಾನ ಮಾಡ್ರೆ ಸಾಕಾಗೈತಿ, ಇದು ಬ್ಯಾಡನು ಅಂತದ ಯಾವ ವಾರಕ್ಕೆ ಬಂದು ಕೂತಿರ್ತದ.
ಹಾ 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 ಏನಾಗ್ತದ?
ಹಂಗ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗೆ ಯಾವಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾಗ್ತದಲ್ಲ, ತಾಯಿ ತಂದೆ ವಿಚಾರ ಮಾಡಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ನಾನು ತಂದು ನಿನ್ನ ಕೊಳ್ಳ ಗಂಟು ಹಾಕ್ಯಾರ ತಮ್ಮ.
ಹಾ ಏನಾತ್ರಿ? ಏನ್ ಮಾಡ್ತಾರ? ಹೌದ್ ಹೌದ್ರಿ. ಹಾ ಹಾ ಏನ್ ಹೇಳ್ತಾರ ಹಿರಿಯರ?
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರು, ಹೆಣ್ಣು ಮಗಳ ಆರು ತಿಂಗಳ ಬಸರಿದ್ದಳಂದ್ರ ಗಣಮಗ ಗುಪ್ಪಿತ್ತ ಮೂರು ತಿಂಗಳ ಅಗಾವ ಬಸರು ಇರ್ತಾನತ್ತ.
ಹಾ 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 ಇವನ್ ಯಾರು ಬಸರು ಮಾಡ್ಯಾರ? ನೀವು ಅಂದ್ರಲ್ಲ ಬಸರದ ಅಂತ.
ಹಂಗಲ್ಲೋ, ಹಿಂಗ ಬಸರತ್ ಹೇಳತ್ತಿಲ್ಲ ನಾ.
ಹಾ ಹಾ ಹಾ
ಆ ನೀರಿನ ಆಕಾರ ಬಿಂದು ಏನೈತಿಲ್ಲ, ಮೂರು ತಿಂಗಳ ಅಗಾವ ನಿನ್ನ ಮೈಯಾಗ ಮೆಟ್ಟು ಮಾಡಿರ್ತದ.
ಹಾ ಹಾ ಹೌದೌದ್ರಿ.
ಆ ಬಿಂದು ಅಗಾವ ಮೂರು ತಿಂಗಳು ನಿನ್ನ ಮೈಯಾಗ ಮೆಟ್ಟು ಮಾಡಿರ್ತತಿ ಖರೆ.
ಹಾ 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 ಏನಾಗ್ತದ?
ಮಾಡೋದೇನು?
ಏನಾಗ್ತದ?
ಅದಕ್ಕೇನು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ.
ಹಾ ಹಾ
ಅಗಾವ ಮೂರು ತಿಂಗಳು ನಿನ್ನಲ್ಲಿ ಐತಿ ಖರೆ, ಅದಕ್ಕೆ ಏನು ತಯಾರಾಗಿಲ್ಲ ರೂಪ, ಬರೇ ನೀರಿನ ಆಕಾರ ಉಳ್ಕೊಂಡೈತಿ.
ಆಗಿಲ್ಲ. ಹೌದ್ ಹೌದ್ರಿ.
ಅದ ಒಂದು ನೀರಿನ ಆಕಾರ ಬಿಂದು ಬಂದ ಯಾವಾಗ ಹೆಣ್ಣಿನ ಗರ್ಭದೊಳಗೆ ಕೂಡ್ಕೋತಲ್ಲ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದ್ವೈತು ಶರೀರ ತಯಾರಾಗ್ಲಕ್ಕ ಚಾಲು ಆತು.
ಏನಾತು? ಹಾ ಶರೀರ ತಯಾರಾತ.
ಯಾವಾಗ ಇದು ಹೆಣ್ಣಿನಲ್ಲಿ ಬಂದಾಗ.
ಎಲ್ಲಿ ತಯಾರಾತು? ಹಾ ಹೆಣ್ಣಿನಲ್ಲಿ ಬಂದಾಗ.
ಮನ್ ನೀ ದೊಡ್ಡ ವಿದ್ಯಲ್ಲೋ ಲಕ್ಷ್ಮಣ, ಮೂರು ತಿಂಗಳಾಗವ ನಿನ್ನ ಮೈಯಾಗ ಮೆಟ್ಟು ಮಾಡೈತಿ ಅದು.
ಹಾ ಹಾ ದೊಡ್ಡವ. ಹಾ ಹಾ
ಮ ನಿನ್ನಲ್ಲಿ ಯಾಕೆ ತಯಾರಾಗಲಿಲ್ಲ ಕೈಯ ಕಾಲ?
ಹಾ ಯಾರಲ್ಲಿ? ಇವನಲ್ಲಿ
ತಮ್ಮ ಇವನಲ್ಲಿ ಯಾಕೆ ಆಗಿಲ್ಲ ಹೊತ್ತು ನನಗೆ ಸಂಶಯ.
ಸಮಸ್ಯೆ ಇವನಲ್ಲಿ ಫ್ಯಾಕ್ಟ್ರಿ ಬೇಕಲ್ಲ ತಯಾರಾಗೋದು ಇವನಲ್ಲಿ.
ಹೌದ? ಹೌದು, ಒಳಗೆ ಫ್ಯಾಕ್ಟ್ರಿ ಬೇಕತಿಯ.
ಹಾ ತಯಾರಾಗೋದು ಬೇಕಲ್ಲ.
ಕಾರ್ಖಾನಿ ಕಬ್ಬ ನುಂಗಿದ ಮೇಲೆ ತೊಳೆ ಕಬ್ಬನ ಒಗ್ಯಂಗಿಲ್ಲ ಅದು, ಸಕ್ರಿ ಮಾಡಿ ಒಗಿಲಕ್ ಚಾಲು ಮಾಡ್ತತಿ.
ಹಾ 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 ಏನ್ ಮಾಡ್ತದ? ಹಾ ಹಾ
ನೀ ನೀರ ಬಿಂದುನ ಬಿದ್ದತಿ ಅಂದ್ರೆ ಹೊರಗೆ ಬಿಂದುನ ಬರ್ತದನ, ಪಿಂಡ ತಯಾರಾಗಿ ಬರ್ಲಾಕ ಬೇಕು.
ಹಾ ಹಾ
ಯಾಕಂದ್ರ ಚಾಪ ಚಾಪ ಜೆರಾಕ್ಸ್ ಮೂಡ್ಬೇಕಾದ್ರ ಅವ್ವ ಬೇಕ.
ಹಾ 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 ಬೇಕ್ರಲ್ಲ ಅವ.
ನಾ ಇದ್ದಾಗನ ಜೆರಾಕ್ಸ್ ಮೂಡ್ತತಿ,
ಹಾ ಹಾ
ಅಪ್ಪ ಅವ್ವ ಇರ್ಲಿಕ್ಕಂದ್ರ ಕೆಲಸ ಮುಗ್ದತಿ ತರೋರು.
ಹೋಗದ.
ಅದಕ್ಕ ತಮ್ಮ ನಿರಾಕಾರ ಎದಕ್ಕಂದಾರು?
ಹಾ ಯಾದಕ್ಕಂದಾರು?
ನಿನ್ನಲ್ಲಿದ್ದಾಗ ನೀರ ಅಕ್ಕಿಯಲ್ಲಿ ಬಂದ ಬಳಕ ಚಾಲು ಆತ ಆಕಾರ.
ನೀರ ಆಕಾರ.
ನಿನ್ನಲ್ಲಿದ್ದಾಗ ನೀರ ಅಕ್ಕಿಯಲ್ಲಿ ಬಂದ ಬಳಕ ಆಕಾರ, ಇಲ್ಲೇ ಆಗ್ಯದ ಲಕ್ಷ್ಮಣ ನಿರಾಕಾರ.
ಹಾ ಹಾ ನಿರಾಕಾರ.
ಸುಳ್ಳ ಬಡದಾಡ್ಲತ್ತಿದಿ, ಗುಡ್ಡ ಸುತ್ತಾಕ್ಲತ್ತಿದಿ, ನಮ್ಮಪ್ಪ ಅದನ್ನ ಮಾಡ್ಯಾನ್ರಿ, ನಮ್ಮಪ್ಪ ಇದನ್ನ ಮಾಡ್ಯಾನ್ರಿ.
ಹೌದ. ಏನ್ ಮಾಡ್ಯಾನ ಇವ್ರಪ್ಪ?
ನಿಮ್ಮ ಪರಮಾತ್ಮ ಅಂದ್ರು ಪರಮಾತ್ಮನ ಮೋತಿ ನೋಡಿಲಕ್ಕಿ ಕೊಳ್ಳಾಗ ರುಂಡದ ಮಾಲೆ ಹಾಕಿ ತೆಳಗ ಬಿದ್ದು ಅಳತಿದ್ದ, ಎದಿ ಮ್ಯಾಗ ಕಾಲು ಕೊಟ್ಟು ನಿತ್ತಾಳ ನನ್ನ ತಾಯಿ ಕಾಳಿಕಾದೇವಿ.
ಏನಿಲ್ಲ. ಹಾ ಹಾ ಹೌದೌದ್ರಿ.
ಅಂಥದೇನ ತಪ್ಪು ದಗದ ಮಾಡಿದ್ದಿ, ತೆಳಗ ಬಿದ್ದಳ ಅಂತದ ಇವ್ರ ದಗದ.
ಹಾ ಬೇಕಲ್ಲ. ಹಾ ಹೆಂಗ
ತಮ್ಮ ಒಂದು ಉದಾಹರಣೆ ಹೇಳೇನ್ರಿ.
ಹೋ ಹೆಂಗ ಹೇಳ್ಯಾನು?
ಐದು ಮಂದಿ ಅಣ್ತಂಬ್ರಿದ್ರತ್ತ,
ಹಾ, ಒಬ್ಬಕಿನ ತಂಗಿದ್ರತ್ತ.
ಒಬ್ಬಾಕಿನ ತಂಗಿದಳತ್ರಿ.
ಹಾ ಹಾ
ಬಹುಶಃ ಅವಂಗ ಸೀಸನ್ದಾಗ ಮನೆಗೆ ಹೋಗ್ಲಕ್ಕ ಸಲುವಾಗಿಲ್ಲ, ಕೋಲೆ ಎಲ್ಲ ಇಲ್ಲೇ ನೆನಪಾಗ್ಯಾವ್ರಿ ಅವಂಗ.
ಇಲ್ಲೇ ನೆನಪಾಗಿ ಹೇಳತ್ತಾನು.
ತಮ್ಮ ಒಬ್ಬಾಕಿನ ತಂಗಿದ್ದಳತ್ತ, ಗಂಡ ಹೆಂಡತಿ ಅಂದ್ರೆ ಇದ ಅನ್ರಿ, ನಾವು ಕ ಏನು ಹಳದಾಗ ಹೋದಾಗ ದಿವಸ ಮಾಡ್ತಿದ್ದೀವ್ರಿ ಗಂಡ ಹೆಂಡತಿ ಅಂದಳತ್ತಕಿ.
ಹಾ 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 ಆಡ ತೊಂದ್ ಹೋದಾಗ ದಿನ ಮಾಡ್ತಿದ್ದೀವಿ ಅಂತ ಹೇಳ್ತಾನ.
ಅದು ನೀವು ಡೋಗಿ ನೋಡ್ಲಕ್ ಹೋಗಿದ್ದು ಕಾಣಿಸ್ತತಿ ಬಹುಶಃ ಹಳದಾಗ. ಇವು ಮಾತಾಡೋ ಮಾತಲ್ಲ, ನೀ ಮಾತಾಡಿ ಅಂದ್ರೆ ನಾವೊಂದು ಹೇಳ್ತಾನೆ ಕೇಳಿ ನಿನಗ.
ಹಾ ಹಾ ಹೆಂಗ?
ತಮ್ಮ ಲಕ್ಷ್ಮಣನಂತ ಒಬ್ಬ ಹುಡುಗ ಮನ್ಯಾಗ ಒಂದು ಹತ್ತು ದನ ಸಾಕಿದ್ದ.
ಹಾ ಹಾ ಏನ್ ಮಾಡಿದ್ದ? ಹಾ, ಹತ್ತು ದನ ಸಾಕಿದ್ದೇನಾತು?
ಹತ್ತು ದನ ಸಾಕಿದ್ದ, ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ.
ಹಾ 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 ಹೋಗ್ತಿದ್ದೇನಾತು?
ಒಂದು ದಿವ್ಸ ಒಂದು ದಗದಾಗಿತ್ರಿ, ದನ ಬಿಡ್ಲಕ್ಕ ತಡ ಆಗಿತ್ತು.
ಏನಾಗಿತ್ತು? ಹಾ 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 ಅವಾಗ
ಮನ್ಯಾಗ ನನ್ನಂತಕಿ ಹೆಣ್ತಿ ಭಾಳ ಬೆರಿಕಿದಳು.
ಏನತ್ತಾಳ ಹ್ಯಾಂಡ್ತಿ?
ಆಕೆ ಅಂದಳು, ಏ ದವಳವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರು, ಇನತನ ಮನ್ಕೊಂಡದಿ ನೀ ಯಾವಾಗ ಬಿಡ್ತಿ ದನಗಳು ಅಂದಳಕಿ.
ಹಾ ಹಾ ಹೌದೌದ್ರಿ. ಅವಾಗ ಏನ್ ಮಾಡ್ತಾನು?
ಏ ಆತಳ ಬರ ಬರ ಬಿಡ್ತಾನಳ ದನಗಳು ಬಿಡೋ ತೆಟತ್ತ ದನಗಳು ಬಿಡ್ತಾನಂದ.
ಹಾ ಏನಾತ ಅವಾಗ?
ಬರ ಬರ ಎದ್ದ ಜಳಕ ಮಾಡಿದ, ಮ್ಯಾಲೊಂದು ಮುಂಡ ಹಾಕೊಂಡ, ತೆಳಗೊಂದು ದೋತ್ರ ಹಾಕೊಂಡ, ಗಂಡಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡವ್ಯಾಗ ನಡೆದ.
ಮುಂಡ ಹಾಕೊಂಡ, ಹಾ ಹಾ ಏನಾತು?
ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಹಾ ಹಾ
ಅಡವ್ಯಾಗ ಹೋಗ್ಬೇಕಾದ್ರ ಒಂದು ದಗದತ್ತಮ್ಮ.
ಏನಾತು?
ಹಾಂಗ ಬಾರ ಒಂದಾಗಿತ್ತು, ದನಗಳು ತಗೊಂಡು ಅಡವ್ಯಾಗ ಹೋಗಿದ್ದ.
ಅಡವ್ಯಾಗ ಹೋಗಿದ್ದೇನಾತ ಅವಾಗ?
ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ರಿ ಅಪ್ಪ.
ತುಂಬಿ ಐಲಾಕಾಗಿತ್ತ ಆಕಳ.
ಆಕಳ ತುಂಬಿ ಐಲಕ್ಕಾಗಿತ್ತು.
ಹಾ
ಹಾಂಗ ಬಾರ ಒಂದಾತು, ಆಕಳ ಅಡವ್ಯಾಗ ಐತು,
ಏನ್ ಮಾಡ್ತದ ಆಕಳ? ಏನೈತದ ಆಕಳ?
ಹೋರಿಕರನೇ ಐತು ತಮ್ಮ, ಅದು
ಹೋರಿನ ಐತದ.
ಹೋರಿಕರನೇ ಐತು.
ಲಕ್ಷ್ಮಣ ಮನಗಂಡ ಹೌಸಾದ.
ಆಹಾ ಅಂದಿವ, ನನ್ನ ಮನ್ಯಾಗ ಹೋರಿಕರ ಹುಟ್ಟೈತಿ, ಐವತ್ತು ಸಾವಿರಕ್ಕೆ ಮಾಲಕ ಆದ್ನಿನ ಅಂದಿವ.
ಹಾ ಹಾ ಹೌದೌದ್ರಿ.
ಹೋರಿ ದನಿಯಾಗ ಇದ್ದಿವ ಕಣದಾಳ ಲಕ್ಷ್ಮಣ.
ಹಾ, ಹೋರಿ ದನಿಯಾಗ
ಆತ ಹಾಂಗ ಮೂರು ನಾಲ್ಕು ಗಂಟೆ ಆಗಿತ್ತು.
ಏನಾತು?
ಹೊಡ್ಕೊಂಡು ಬರ್ಬೇಕಂತೇಳಿ ದನಗಳು ಹೊಡ್ಕೊಂಡು ಬರ್ಲಾಕತ್ತ ಮನಿಗೆ.
ಹಾ ಹಾ ಏನಾತ ಅವಾಗ?
ನಟ್ಟು ನಡು ಊರಾಗ ಮನಿ ಇತ್ತು.
ಹಾ ಹಾ
ದನಗಳು ಹೊಡ್ಕೊಂಡು ಬರ್ತಿದ್ದ ತಮ್ಮ.
ಏನಾತು?
ಅಲ್ಲಿ ಒಂದು ದಗದಾತ್ರಿ, ಹೋರಿಕರ ಬಿಟ್ಟು ದನಗಳ ಒಳಗ ನಡಿಲಕ್ಕ ಬರ್ಲಿಲ್ಲ ಹೋರಿಕರಕ್ಕ.
ಏನಾತ್ರಿ? ಹಾ ಹಾ ಏನ್ ಮಾಡ್ಲಕ್ ಐತದ?
ಜರ ನಡಿದು ಮತ್ತು ತೆಪ್ಪೆಜ್ಜಿ ಒಗೆದು ಮತ್ತೆ ಬೀಳುದು ಮತ್ತೆ ಎಳುದು ಮಾಡ್ಲಕ್ ಹತ್ತಿದು.
ಹೌದ್ ಹೌದ್ರಿ.
ಎಳುದು ಬೀಳುದು ಮಾಡ್ಲಕ್ಕೈತು. ಲಕ್ಷ್ಮಣ ವಿಚಾರ ಮಾಡಿದ,
ಏನ್ ವಿಚಾರ ಮಾಡ್ತಾನ?
ಇದು ಹಿಂಗ ಎಳುದು ಬೀಳುದು ಮಾಡ್ಲಕತ್ತೈತಿ, ಇದರ ಸಂಗಟ ಯಾವಾಗ ನಾ ಹೋಗಿ ಮನೆಗೆ ಮುಟ್ಟುತ್ತನೋ ಯಪ್ಪ ಅಂದಿವ.
ಹಾ ಹಾ ಹೌದೌದ್ರಿ.
ಇದನ್ನ ಒಟ್ಟ ನಡ್ಸ್ಕೊತ ಒಯ್ಬಾರ್ದ ಅಂತೇಳಿ ತಿಳ್ಕೊಂಡ ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ,
ಏನ್ ಮಾಡ್ತಾನ? ಬಾಗಲ ಹಿಡ್ಕೊಂಡು ಏನ್ ಮಾಡ್ತಾನು?
ಬಗಲಾಗ ಹಿಡ್ಕೊಂಡ ನಡೆದ.
ಹಾ
ತಮ್ಮ ಹೋರಿಕರ ಸುಮ್ಮ ಕುಂಡ್ರಲಿಲ್ಲ ಬಗಲಾಗ.
ಏನ್ ಮಾಡ್ಲಕ್ ಐತದ ಹೋರಿಕರ?
ಬರೇ ಹುಟ್ಟಿ ಒಂದು ತಾಸುಗಳಿಗೆ ಆಗಿತ್ತು, ವಾದ್ಯಾಡ್ಲಕ್ ಚಾಲೂ ಮಾಡ್ತು.
ಮನಗಂಡ ವಾದ್ಯಾಡ್ಲಕ್ ಐತು.
ವಾದ್ಯಾಡ್ಲಕ್ಕಾಯ್ತು, ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ಕಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ರಿ.
ಹಾ ಹಾ. ಏನಾಗಿತ್ತು?
ಇವಂಗ ಕಬರ ಇದ್ದಿದ್ದಿಲ್ಲ,
ಇವಂಗೂ ಖಬರ ಇಲ್ಲ.
ಹೋರಿ ದನಿಯಾಗ ಇದ್ದಲ್ಲ ಇವ.
ಹಾ ಹಾ.
ಐವತ್ತು ಸಾವಿರ
ಹ್ಮ್
ಐವತ್ತು ಸಾವಿರ ಹೋರಿಕರ ಅಂತ ಹೇಳಿ ಹೋರಿ ದನಿಯಾಗ ಇದ್ದ.
ಹಾ ಹಾ. ಏನಾತ ಅವಾಗ?
ದೋತ್ರ ಕಳೆದ್ರ ಕಳಿವತ್ಯಾಕ ತಮ್ಮ.
ಹಾ ಹಾ.
ಮುಂಜಾನೆ ಎದ್ದ ಅವಸರ್ಲೆ ಜಳಕ ಮಾಡಿ ದನಗಳು ಬಿಡು ದನಿಗ್ಯಾಗ.
ಏನ್ ಮಾಡಿದ್ದ? ಹಾ, ಏನ್ ಮಾಡಿದ್ದ?
ದೋತ್ರ ಒಂದ ಹುಟ್ಟಿದ್ರಿ, ಒಳಗ ಚೊಣ್ಣಿ ಹಾಕೋದ ಮರ್ತಿದ್ರಿ ಇವ.
ಹ್ಞೂ, ಒಳಗೆ ಚಾಟಿನ ಹಾಕಿಲ್ಲ, ಹಂಗ ಇದ್ದ. ಸಂಬ ಸದಾಶಿವ.
ಹಂಗ ಹಂಗ ಸಂಭಾರ ಇದ್ದ.
ಹಾ ಹಾ. ಏನಾತು?
ಆ ಹೋರಿ ದನಿಯಾಗ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ತು, ಇವಂಗ ಖಬರ್ ಇದ್ದಿದ್ದಿಲ್ಲ.
ಹಾ ಹಾ, ಏನಿಲ್ಲ.
ಮತ್ತ ಈಗ ಹೆಂಗ ನಮ್ಮ ದೈವ ಕೂತೈತಿಲ್ಲ, ನಟ್ಟು ನಡು ಊರಾಗ ಮನಿ ಇತ್ತು ಲಕ್ಷ್ಮಣದ.
ಹಾ, ಹಿಂಗ. ಹಾ, ಏನಾತು?
ಹೋರಿಕರ ತಗೊಂಡು ಬರ್ಲಾಕತ್ತ ದೈವದವ್ರು ವಿಚಾರ ಮಾಡ್ರು,
ಹಾ ಹಾ. ಏನು ವಿಚಾರ ಮಾಡ್ತಾರ ದೈವದವ್ರ?
ಇದು ಲಕ್ಷ್ಮಣ ನಮ್ಮ ಊರಾಗ ಮಾನ್ಯ ಕಾಮಗ ಹಾಡಿಕೆ ಮಾಡ್ಕೊಂಡು ಹೋಗೈತಿ, ಮೈ ಮೈ ತುಂಬ ಅರಿವಿ ಹಾಕೊಂಡು.
ಹೌದ್ ಹೌದ್ರಿ.
ಇಂದ್ರೆ ನೋಡ್ತೀಯ, ಮ್ಯಾಲ್ರೆ ಮುಂಡಾದ, ಬಗಲಾಗ್ರೆ ಹೋರಿ ಅದರ, ತೆಳಗ್ರೆ ಶಿವಾಯನಮ ಆಗ್ಯದ.
ಹಾ ಹಾ. ಹ್ಞೂ, ತಳಗ್ಯಾನು ಇಲ್ಲ ಶಿವಾಯನಮಾಗ್ಯಾನು.
ಇದ್ರ ತೆಲಿಗಿಲಿ ಕೆಟ್ಟತನೋ ತಮ್ಮ ಅಂತ ಹೇಳಿ ನಮ್ಮ ಹಿರಿಯರಂತ ಹಿರಿಯರು ಏನು ಮಾಡ್ರು, ಏ ಲಕ್ಷ್ಮಣ ಇದು ಹಿಂಗ್ಯಾಕೋ,
ಹಾ, ಏನತ್ತಾರ? ಏನತ್ತಾರ ಹಿರಿಯರ? ಹಾ ಹಾ. ಅವಾಗ ಏನ್ ಹೇಳ್ತಾ ನೀವ?
ಇದು ನಾನು ಹೋರಿರಿ ಕೈ ನೋಡ್ಲ.
ಹ್ಞೂ ಹಾ.
ಏ ಲಕ್ಷ್ಮಣ ಮತ್ತ ಮುಂದಕ್ಕೆ ಬಂದ ಲಕ್ಷ್ಮಣ ಇದು ಹಿಂಗ್ಯಾಕೋ ತಮ್ಮ,
ಹಾ ಹಾ. ಹಾ, ಏನಾತು? ಹಾ ಹಾ. ಅವಾಗ ಏನ್ ಹೇಳ್ತಾ ನೀವು ಲಕ್ಷ್ಮಣ?
ಇದು ನಾನು ಹೋರಿರಿ
ಹ್ಮ್.
ತಮ್ಮ,
ಹಾ, ಏನಾತು?
ಇದು ನಾನು ಹೋರಿರಿ ಹೋರಿರಿ ಅನ್ಕೋತ ಬಂದ.
ಹಾ, ಮುಂದೆ ಬಂದು ಏನಾತ ಅವಾಗ?
ಅವ ಬಗಲಾನ ಹೋರಿ ಅಟ್ಟ ನೋಡ್ಯಾನ್ರಿ, ಈ ಕರಿ ಹೋಡಿ ನೋಡಿದ್ದಿಲ್ಲವ.
ತಳಗಿನ ಹೋರಿನ ನೋಡಿಲ್ಲ ಅವಿನ.
ಈ ಹೋರಿಗೆ ಅವನ ಲಕ್ಷ ಇಲ್ಲ.
ಹಾ
ನಮ್ಗೆ ಹೋಗ್ವಾಡ ಶಿರ್ಸೋಣ ಎಟ್ಟ ನಗಲತ್ತೆ ನೋಡಲ್ಲಿ ನಿಂತು ತಮ್ಮ.
ಹಾ, ಏನಾತ್ರಿ?
ಅದಕ್ಕ ಏನಾತಪ್ಪ ಅಂದ್ರ
ಹಾ, ಏನಾತ ಅವಾಗ?
ತಿರುಗ್ಯಾಡ್ಕೋತ ಹಂಗ ಮನೆಗೆ ಬಂದ. ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಏನಿತ್ತ ಪದ್ಧತಿ?
ಗಂಡ ಅಡವ್ಯಾಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ ಹಾ. ಹೌದ್ ಹೌದ್ರಿ.
ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಏನಾತ ಅವಾಗ?
ಅಲ್ಲಿ ಒಂದು ದಗದಾತು ತಮ್ಮ.
ಏನಾತು?
ಆತ ಗಂಡ ಬಂದ ಹೊಸ್ತಲ ಹೊರಗ ನಿತ್ತ, ಒಂದು ಚರಿಗೆ ನೀರು ತುಂಬಿಕೊಂಡು ಹೋಗಿ ಹೊಸ್ತಲ ಹೊತ್ಯಾಕ ನಿತ್ತಳ ಹೆಣ್ತಿ.
ಹಾ ಹಾ ಹಾ, ಏನಾತು?
ಮೊದಲು ಇದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡಿಳು ತಮಾಕಿ.
ಹೋ, ನೋಡಿ ಏನತ್ತಾಳ?
ಆಕೆ ಅಂದಳು, ಅಯ್ಯ ರೀ ಇದು ಇಂದು ಹಿಂಗ್ಯಾಕ್ರಿ?
ಏನತ್ತಾಳು? ಹಾ ಹ್ಞೂ, ಅವಾಗೇನ್ ಹೇಳ್ತಾ ನೀವು ಮತ್ತ?
ಏ ಇಂದ ಹುಟ್ಟೈತಿ ನೋಡ ನನ್ನ ಹೋರಿ ಎಟ್ಟು ನೀಟತ್ತೈತಿ ದಿವ. ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ ನಿನ್ನ ಬಾಗಲಾನ ಹೋರಿ ಹೋದ ಬೆಂಕಿ ಹಚ್ಚು, ಇದನ್ನು ನೋಡ್ಕೋ.
ಏನತ್ತಾಳು? ಹಾ, ಯಾಕ? ಹಾ, ನಿನ್ನ ಬಾಟ್ಯಾಗಿನ ಹೋರಿ.
ಅವಾಗ ಏನು ಅನ್ಬೇಕ್ರಿ ಇವ?
ಹಾ, ಏನತ್ತಾರು?
ಏ ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಾಡ್ಕೆ ತಾ ಸುತ್ತಗೋತನಂದಿವ.
ಹ್ಞೂ, ಆ ಕಡೆ ಅಲ್ಲ.
ಡಂಗ್ರ ಬಡದ ಬಂದ್ರಲ್ಲ ತಮ್ಮ ಕಡೆಲ್ಲ.
ಹ್ಞೂ, ಹೋರಿ.
ಇಂಥವ್ ನಾಜರ್ಕರ್ ಹೇಳಕ್ ಕೂತ್ರ ಲಕ್ಷ್ಮಣ ಚಪ್ಪನ ರಾಶಿ ಹೊಟ್ಯಾವ ನನ್ನ ಕಡೆ.
ಹಾ ಹಾ. ಹೌದು ಹೌದ್ರಿ.
ಆಕೆ ಆ ಮನ್ಯಾಗ ಇದ್ದಳ್ರಿ, ತಂಗಿ ಇದ್ದಳ್ರಿ, ಆಕೆ ಇದನ್ನ ಮಾಡ್ತಿಳ್ರಿ, ಇದೆಲ್ಲ ಬಿಟ್ಟು ಬಿಡ್ತಮ್ಮ.
ಹಾ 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 ಹಾ.
ಇರ್ಲಿ, ಯಾಕಂದ್ರೆ ನಾವು ಏನು ಮಾತು ಕೊಟ್ಟಿವ್ರಿ ದೈವದವ್ರಿಗೆ,
ಏನು ಕೊಟ್ಟರಿ?
ನಾಲ್ಕು ಗಂಟೆ ತನಕ ನಿಮ್ಮ ಊರ ಕಾರ್ಯಕ್ರಮ ಮಾಡ್ತೀವ್ರಿ, ನಾಲ್ಕು ಗಂಟೆ ಮುಂದೆ ನನಗೆ ಬಿಡುಗಡೆ ಕೊಡಬೇಕು ನೀವು ಅಂತೇಳಿ ಮಾತು ಮಾಡಿ ನಾನು ಹಾಡಿಕೆಗೆ ಬಂದನಿ.
ಹಾ
ಯಾಕಂದ್ರೆ ನಿನ್ನೆ ಬೆಳತನ ಎಲ್ಲಿ ಆಗ್ಬೇಕಾಗ್ಯದ ರೀ, ತೊದಲ ಬಗ್ಗೆ ಕಾರ್ಯಕ್ರಮ ಕೊಟ್ಟು ಇವತ್ತು ಮಾತು ಛತ್ಯಾನ ಬಂದ ರಾತ್ರಿ ಬೆಳತನ ಹಾಡಿಕೆ ಮಾಡಿ ಛತ್ಯಾನ ಬಂದ.
ಹಾ ಹಾ.